ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕರೇ, ಪಿತೃಶಾಪಕ್ಕೆ ಗುರಿಯಾದರೆ ಕಷ್ಟ ಕಟ್ಟಿಟ್ಟ ಬುತ್ತಿ. ಒಂದು ವೇಳೆ ದೈವಶಾಪವನ್ನಾದರೂ ನಾವು ತಡೆದುಕೊಳ್ಳಬಹುದು, ಆದರೆ ಪಿತೃಶಾಪವನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಪಿತೃಗಳಿಗೆ ನೀಡುವ ತರ್ಪಣದಿಂದ ಅವರು ಸಂತೃಪ್ತರಾಗಿ ನಮ್ಮನ್ನು ಹರಸುತ್ತಾರೆ. ಪಿತೃದೇವತೆಗಳ ಆಶೀರ್ವಾದದಿಂದ ಸಂತಾನ, ಸುಖ ಹಾಗೂ ಧನಲಾಭಗಳು ಪ್ರಾಪ್ತಿಯಾಗುತ್ತವೆ. ನಮ್ಮನ್ನಗಲಿರುವ ಪಿತೃಗಳಿಗೆ ಪಿತೃಪಕ್ಷದ 15 ದಿನಗಳ ಸಮಯಾವಧಿಯಲ್ಲಿ ಯಾವ ದಿನವೂ ಸಹ ಪಿತೃಕಾರ್ಯ ಮಾಡಲು ಸಾಧ್ಯವಾಗದೇ ಇದ್ದಲ್ಲಿ ಕೊನೆಯಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಕಾರ್ಯವನ್ನು ಮಾಡಬಹುದು. ಪಿತೃಗಳಿಗೆ ತರ್ಪಣವನ್ನು ನೀಡಲು ನದಿಗಳ ಸಂಗಮ ಹಾಗೂ ಸಮುದ್ರ ತೀರದಲ್ಲಿರುವಂತಹ ಪುಣ್ಯಕ್ಷೇತ್ರಗಳು ಅತ್ಯಂತ ಶ್ರೇಷ್ಠವಾದವು ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಿತೃಪಕ್ಷದಲ್ಲಿ ಹಾಗೂ ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃಕಾರ್ಯವನ್ನು ಮಾಡಲು ಪ್ರಸಿದ್ಧವಾದಂತಹ ಕೆಲವು ಪುಣ್ಯಕ್ಷೇತ್ರಗಳಿವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪಿತೃಕಾರ್ಯಗಳಿಗೆ ಬಹಳ ಹೆಸರುವಾಸಿಯಾಗಿರುವ ಈ 5 ಪುಣ್ಯಕ್ಷೇತ್ರಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಗೋಕರ್ಣದ ಕೋಟಿ ತೀರ್ಥ. ತ್ರೇತಾಯುಗದ ರಾಮಾಯಣ ಕಾಲದಷ್ಟು ಹಳೆಯದಾದಂತಹ ಈ ಭೂಮಿಯ ಮೇಲಿರುವಂತಹ ಕೈಲಾಸ ಎನಿಸಿಕೊಳ್ಳುವ ಗೋಕರ್ಣ ಕ್ಷೇತ್ರ ಇಲ್ಲಿರುವ ಮಹಾಬಲೇಶ್ವರ ಆತ್ಮಲಿಂಗದಿಂದಾಗಿಯೇ ವಿಶ್ವಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಗೋಕರ್ಣದಲ್ಲಿರುವ ಕೋಟಿತೀರ್ಥ ಪುಷ್ಕರಣಿ ಗಂಗಾ ನದಿಯಷ್ಟೇ ಪವಿತ್ರವೆನಿಸಿಕೊಳ್ಳುತ್ತದೆ. ಗೋಕರ್ಣದ ಕೋಟಿತೀರ್ಥದಲ್ಲಿ ಪಿಂಡ ಪ್ರದಾನವನ್ನು ಮಾಡಿದರೆ ಅಗಲಿದ ಪಿತೃಗಳಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂದು ಪುರಾಣಗಳು ಉಲ್ಲೇಖಿಸುತ್ತವೆ. ಹಾಗಾಗಿ ಬಹಳ ಹಿಂದಿನ ಕಾಲದಿಂದಲೂ ಗೋಕರ್ಣದ ಕೋಟಿತೀರ್ಥದಲ್ಲಿ ಭಕ್ತಾದಿಗಳು ಪಿಂಡ ಪ್ರದಾನವನ್ನು ನಡೆಸುತ್ತಾ ಬಂದಿದ್ದಾರೆ. ಗೋಕರ್ಣದಲ್ಲಿ ಪಿತೃಕಾರ್ಯವನ್ನು ಮಾಡಿದಲ್ಲಿ ಗಯಾಕ್ಷೇತ್ರದಲ್ಲಿ ಪಿತೃಕಾರ್ಯ ಮಾಡಿದಷ್ಟೇ ಸಂಪೂರ್ಣ ಫಲ ಲಭಿಸುತ್ತದೆ. ಕೋಟಿತೀರ್ಥದ ಕ್ರಿಯಾಮಂಟಪದ ಒಳಗೆ ಪುರೋಹಿತರ ಸಮ್ಮುಖದಲ್ಲಿ ಪಿತೃಪಕ್ಷದಲ್ಲಿ, ಅದರಲ್ಲಿಯೂ ಮಹಾಲಯ ಅಮಾವಾಸ್ಯೆಯ ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು ತಮ್ಮ ಪೂರ್ವಜರಿಗೆ ಪಿಂಡ ಪ್ರದಾನ, ತರ್ಪಣ, ನಾರಾಯಣ ಬಲಿಗಳನ್ನು ನಡೆಸುತ್ತಾರೆ. ಶ್ರೀರಂಗಪಟ್ಟಣ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣವೂ ಸಹ ಪಿತೃಕಾರ್ಯಗಳಿಗೆ ಬಹಳ ಹೆಸರುವಾಸಿ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರಿಗೆ ಪಿಂಡ ಪ್ರದಾನವನ್ನು ಮಾಡಲು ಹಳೆ ಮೈಸೂರು ಭಾಗದವರು ಶ್ರೀರಂಗಪಟ್ಟಣ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಕಾವೇರಿ ನದಿ ಭಾರತದ ಸಪ್ತ ನದಿಗಳಲ್ಲಿ ಪ್ರಮುಖದೆನಿಸಿಕೊಳ್ಳುತ್ತದೆ. ಹಾಗಾಗಿ ಮಹಾಲಯ ಅಮಾವಾಸ್ಯೆಯ ದಿನ ಕಾವೇರಿ ನದಿಯಲ್ಲಿ ಪಿತೃಗಳಿಗೆ ಪಿಂಡ ಪ್ರದಾನ, ತಿಲತರ್ಪಣಗಳನ್ನು ನೀಡಿ ಅನೇಕರು ಶ್ರಾದ್ದ ಕಾರ್ಯಗಳನ್ನು ನಡೆಸುತ್ತಾರೆ. ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿ ಪೂರ್ವವಾಹಿನಿ ಹಾಗೂ ಪಶ್ಚಿಮ ವಾಹಿನಿಯಾಗಿ ಪ್ರವಹಿಸುತ್ತಾಳೆ. ಹಾಗಾಗಿಯೇ ಶ್ರೀರಂಗಪಟ್ಟಣ ಒಂದು ದ್ವೀಪವಾಗಿ ರೂಪುಗೊಳ್ಳುತ್ತದೆ.
ಅಷ್ಟು ಮಾತ್ರವಲ್ಲದೆ ಈ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ಮತ್ತು ಲೋಕಪಾವನಿ ನದಿಗಳು ಸಂಗಮಿಸುವುದರಿಂದ ಇದೊಂದು ಸಂಗಮ ಕ್ಷೇತ್ರವೂ ಸಹ ಆಗಿದೆ. ಪಶ್ಚಿಮ ವಾಹಿನಿ ಹಾಗೂ ಸಂಗಮ ಕ್ಷೇತ್ರಗಳು ಅಪರ ಕರ್ಮಗಳನ್ನು ಮಾಡಲು ಅತ್ಯಂತ ಮಹಿಮಾನ್ವಿತ ಸ್ಥಳಗಳಾಗಿವೆ. ಹಾಗಾಗಿಯೇ ಶ್ರೀರಂಗಪಟ್ಟಣದ ಕಾವೇರಿ ನದಿಯಲ್ಲಿ ಅಸ್ಥಿ ವಿಸರ್ಜನೆ ಹಾಗೂ ಪಿಂಡ ಪ್ರದಾನವನ್ನು ಮಾಡುವುದು ಸಂಪ್ರದಾಯವಾಗಿ ಬೆಳೆದುಕೊಂಡು ಬಂದಿದೆ. ಕಾವೇರಿ ನದಿಯ ದಂಡೆಯ ಪ್ರದೇಶಗಳಾದ ಪಶ್ಚಿಮ ವಾಹಿನಿ, ಸಂಗಮ, ಗೋಸಾಯಿ ಘಾಟ್, ನಿಮಿಷಾಂಬ ಹಾಗೂ ರಂಗನಾಥ ಸ್ವಾಮಿಯ ದೇಗುಲದ ಸ್ನಾನಘಟ್ಟಗಳಲ್ಲಿ ಆಸ್ತಿಕ ಮಹಾಶಯರು ತಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಹಾಗೂ ತರ್ಪಣಗಳನ್ನು ನೀಡುತ್ತಾರೆ. ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಾಲಯ. ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿಯಲ್ಲಿ ನೇತ್ರಾವತಿ ಹಾಗೂ ಕುಮಾರಧಾರಾ ನದಿಗಳು ಸಂಗಮಗೊಳ್ಳುತ್ತವೆ. ಈ ನದಿಗಳ ಸಂಗಮ ತೀರದಲ್ಲಿ ಸಹಸ್ರಲಿಂಗೇಶ್ವರ ದೇಗುಲ ಸ್ಥಿತವಿದ್ದು, ನಾಡಿನ ಪ್ರಾಚೀನ ತೀರ್ಥಕ್ಷೇತ್ರಗಳಲ್ಲಿ ಇದು ಪ್ರಮುಖದ್ದೆನಿಸಿಕೊಳ್ಳುತ್ತದೆ. ಗಂಗೆ ಹಾಗೂ ಯಮುನಾ ನದಿಗಳು ಸಂಗಮವಾಗುವ ಉತ್ತರ ಭಾರತದ ಪ್ರಯಾಗ ಕ್ಷೇತ್ರದಷ್ಟೇ ಈ ಕುಮಾರಧಾರಾ ಮತ್ತು ನೇತ್ರಾವತಿ ನದಿಗಳ ಸಂಗಮ ಕ್ಷೇತ್ರ ಬಹಳ ಪವಿತ್ರವಾಗಿದೆ. ಈ ಕ್ಷೇತ್ರದ ಭೂತಳದಲ್ಲಿ ದ್ವಾಪರಾಯುಗದಲ್ಲಿ ಭೀಮಸೇನರಿಂದಲೇ ಸೃಷ್ಟಿಯಾದ 1000 ಶಿವಲಿಂಗಗಳಿವೆ. ಆ 1000 ಶಿವಲಿಂಗಗಳಲ್ಲಿ ಒಂದು ಲಿಂಗ ನೇತ್ರಾವತಿ ನದಿಯ ಮಧ್ಯಭಾಗದಲ್ಲಿ ಸ್ಥಿತವಿದೆ. ವರ್ಷಕ್ಕೊಮ್ಮೆ ಅಂದರೆ ಫೆಬ್ರವರಿ ತಿಂಗಳಿನಲ್ಲಿ ನದಿಯ ನೀರಿನ ಮಟ್ಟ ಕಡಿಮೆ ಇರುವಾಗ ಈ ಲಿಂಗದ ದರ್ಶನವಾಗುತ್ತದೆ. ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇಗುಲ ದಕ್ಷಿಣ ಕಾಶಿ, ಗಯಾಪದ ಕ್ಷೇತ್ರ ಎಂದೆಲ್ಲ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಕಾಶಿ ಕ್ಷೇತ್ರದಲ್ಲಿರುವಂತೆಯೇ ಇಲ್ಲಿಯೂ ಸಹ ಶಿವಪರಮಾತ್ಮರ ದೇಗುಲದ ಜೊತೆಗೆ ಮಹಾಕಾಳಿ ಹಾಗೂ ಕಾಲಭೈರವರ ದೇಗುಲಗಳಿವೆ. ಪಿತೃಪಕ್ಷ ಹಾಗೂ ಮಹಾಲಯ ಅಮಾವಾಸ್ಯೆಗಳ ಸಂದರ್ಭದಲ್ಲಿ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇಗುಲಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸಂಗಮದಲ್ಲಿ ಪಿತೃಕಾರ್ಯವನ್ನು ನೆರವೇರಿಸುತ್ತಾರೆ. ಇಲ್ಲಿಗೆ ಬಂದು ತಮ್ಮ ಹಿರೀಕರಿಗೆ ಪಿಂಡ ಪ್ರದಾನವನ್ನು ಮಾಡಿದರೆ ಸದ್ಗತಿ ಅವರಿಗೆ ದೊರೆಯುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಕೂಡಲಿ ಕ್ಷೇತ್ರ. ಶಿವಮೊಗ್ಗ ಜಿಲ್ಲೆಯ ಕೂಡಲಿಯು ತುಂಗಾ ಹಾಗೂ ಭದ್ರಾ ನದಿಗಳು ಸಂಗಮವಾಗುವ ಪರಮಪಾವನ ಕ್ಷೇತ್ರ. ಶಿವಮೊಗ್ಗದ ಈಶಾನ್ಯಕ್ಕೆ ಹೊಳೆಹೊನ್ನೂರಿನ ಬಳಿ ಇರುವಂತಹ ಪುಟ್ಟ ಗ್ರಾಮ ಕೂಡಲಿ. ತುಂಗಾ ನದಿ ದಕ್ಷಿಣದ ಕಡೆಯಿಂದ ಈ ಗ್ರಾಮಕ್ಕೆ ಹರಿದು ಪಶ್ಚಿಮ ಭಾಗಕ್ಕೆ ಪ್ರವಹಿಸುತ್ತದೆ. ಅದೇ ರೀತಿ ಭದ್ರಾ ನದಿ ಹೊಳೆಹೊನ್ನೂರಿನ ಮೂಲಕ ಆಗ್ನೇಯ ದಿಕ್ಕಿನಿಂದ ಈ ಗ್ರಾಮವನ್ನು ಪ್ರವೇಶಿಸಿ ತುಂಗಾ ನದಿಯ ಜೊತೆ ಸೇರಿ ಉತ್ತರಾಭಿಮುಖವಾಗಿ ಪ್ರವಹಿಸುತ್ತದೆ. ಕೂಡಲಿಯಲ್ಲಿ ಎರಡೂ ನದಿಗಳು ಸಂಗಮಗೊಳ್ಳುವುದರಿಂದಲೇ ಕ್ಷೇತ್ರಕ್ಕೆ ಕೂಡಲಿ ಎಂಬ ಹೆಸರು ಬಂದಿದೆ. ಹೊಳೆ ದಂಡೆಯ ಮೇಲೆ ಹೊಯ್ಸಳರ ಕಾಲದ ಸಂಗಮೇಶ್ವರರ ಗುಡಿ, ಜಗದ್ಗುರು ಶಂಕರಾಚಾರ್ಯರು ಪ್ರತಿಷ್ಠಾಪಿಸಿರುವ ಶಾರದಾಂಬಾ ಪೀಠ, ಚಿಂತಾಮಣಿ ನರಸಿಂಹ ದೇಗುಲ ಸೇರಿದಂತೆ ಹಲವು ಪ್ರಾಚೀನ ದೇಗುಲಗಳು ಸ್ಥಿತವಿವೆ. ತುಂಗಾ ಹಾಗೂ ಭದ್ರಾ ನದಿಗಳ ಅಪೂರ್ವ ಸಂಗಮಕ್ಕೆ ಆಧ್ಯಾತ್ಮಿಕವಾಗಿ ಬಹಳ ಪ್ರಾಮುಖ್ಯತೆ ಇದೆ.
ತುಂಗಾ ಹಾಗೂ ಭದ್ರಾ ನದಿಗಳ ಸಂಗಮದಲ್ಲಿ ಮಿಂದೆದ್ದರೆ ಸಾಕು, ಪುಣ್ಯಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಸಂಗಮ ಕ್ಷೇತ್ರದಲ್ಲಿಯೂ ಸಹ ಅನೇಕ ಆಸ್ತಿಕ ಮಹಾಶಯರು ತಮ್ಮ ಪಿತೃಗಳಿಗೆ ಪಿಂಡ ಪ್ರದಾನವನ್ನು ನೆರವೇರಿಸುತ್ತಾರೆ. ಹಾಗಾಗಿಯೇ ಪಿತೃ ಕಾರ್ಯಗಳನ್ನು ನೆರವೇರಿಸಲು ಶ್ರೇಷ್ಠ ಸ್ಥಳವಾಗಿ ಕೂಡಲಿ ಸಂಗಮ ಪ್ರಸಿದ್ಧಿಯಾಗಿದೆ. ಮಲ್ಪೆ ಕಡಲ ತೀರ. ಸಮುದ್ರದಲ್ಲಿ ಅನೇಕ ಪುಣ್ಯ ನದಿಗಳು ವಿಲೀನಗೊಳ್ಳುತ್ತವೆ. ಹಾಗಾಗಿ ಪಿಂಡ ಪ್ರದಾನವನ್ನು ಮಾಡಲು ಸಮುದ್ರ ತೀರವೂ ಸಹ ಪ್ರಾಶಸ್ತ್ಯ ಸ್ಥಳವಾಗಿದೆ. ಕಡಲ ತೀರಗಳಲ್ಲಿ ಪಿತೃತರ್ಪಣವನ್ನು ಮಾಡಿದರೆ ಪಿತೃಗಳಿಗೆ ಸದ್ಗತಿ ದೊರೆಯುತ್ತದೆ. ಅದರಲ್ಲಿಯೂ ಉಡುಪಿ ಜಿಲ್ಲೆಯ ವಡಬಾಂಡೇಶ್ವರ ಕ್ಷೇತ್ರದ ಬಳಿಯ ಮಲ್ಪೆಯ ಕಡಲ ತೀರ ಪಿತೃಕಾರ್ಯಗಳಿಗೆ ಅತ್ಯಂತ ಶ್ರೇಷ್ಠ ಸ್ಥಳ ಎಂಬ ನಂಬಿಕೆ ಇದೆ. ಈ ಮಲ್ಪೆ ಕಡಲ ತೀರಕ್ಕೆ ತೆರಳಿ ಸಮುದ್ರ ಸ್ನಾನವನ್ನು ಕೈಗೊಂಡು ತರ್ಪಣವನ್ನು ಬಿಟ್ಟರೆ ನಮ್ಮ ಪಿತೃಗಳಿಗೆ ಮೋಕ್ಷ ದೊರೆಯುತ್ತದೆ ಎನ್ನುವಂತಹ ನಂಬಿಕೆ ಇದೆ. ಅಮಾವಾಸ್ಯೆಯ ದಿನ ಕೈಗೊಳ್ಳುವ ಸಮುದ್ರ ಸ್ನಾನಕ್ಕೆ ವಿಶೇಷವಾದ ಮಹತ್ವವಿದೆ. ಮಹಾಲಯ ಅಮಾವಾಸ್ಯೆಯ ಸಂದರ್ಭದಲ್ಲಿ ಸಾವಿರಾರು ಜನರು ಮಲ್ಪೆಯ ಕಡಲ ತೀರಕ್ಕೆ ಆಗಮಿಸಿ ಸಮುದ್ರ ಸ್ನಾನವನ್ನು ಕೈಗೊಂಡು ಅನಂತರ ಮರಳು ರಾಶಿಯ ತೆರೆದ ಬಯಲು ಪ್ರದೇಶದಲ್ಲಿಯೇ ವೈದಿಕವನ್ನು ಮಾಡುವ ಮೂಲಕ ತಿಲಹೋಮವನ್ನು ನಡೆಸಿ ತರ್ಪಣ ಕಾರ್ಯಗಳನ್ನು ಮಾಡುತ್ತಾರೆ. ಪಿತೃ ಕಾರ್ಯಗಳಿಗೆ ಹೆಸರುವಾಸಿಯಾಗಿರುವಂತಹ ಕರ್ನಾಟಕದ ಇನ್ನಿತರ ತೀರ್ಥಕ್ಷೇತ್ರಗಳು: ಮೈಸೂರು ಜಿಲ್ಲೆಯ ಟಿ ನರಸೀಪುರದ ಕಾವೇರಿ, ಕಪಿಲಾ ಮತ್ತು ಸ್ಫಟಿಕ ಸರೋವರಗಳ ತ್ರಿವೇಣಿ ಸಂಗಮ, ಉಡುಪಿ ಜಿಲ್ಲೆಯ ಬಾರ್ಕೂರಿನ kudli ಜನಾರ್ದನ ದೇವಾಲಯ, ದಕ್ಷಿಣ ಕನ್ನಡ ಜಿಲ್ಲೆಯ ಶಿಶಿಲದ ಶಿಶಿಲೇಶ್ವರ ಸನ್ನಿಧಾನ, ಬಳ್ಳಾರಿ ಜಿಲ್ಲೆಯ ಹಂಪಿಯ ಬಳಿ ಇರುವ ತುಂಗಭದ್ರಾ ನದಿ ತೀರ, ಭಾಗಮಂಡಲ, ಕಾವೇರಿ ನದಿಯ ಉಗಮಸ್ಥಾನ ತಲಕಾವೇರಿ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.